ಬಂಧುಗಳೇ, ವಿಶೇಷವಾದಂಥ ಒಂದು ವಿಚಾರವನ್ನು ಮಂಡನೆ ಮಾಡ್ತಾ ಇದ್ದೇವೆ. ಏನಪ್ಪ ಅಂದರೆ, ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರದಲ್ಲಿ ಅನೇಕ ದೇವಸ್ಥಾನಗಳು ಅವರ ಹಿಡಿತದಲ್ಲಿದೆ. ಸುಮಾರು 35,000 ದೇವಸ್ಥಾನಗಳಿದೆ. ಇವೆಲ್ಲವೂ ಸಹಿತ ಸರ್ಕಾರದ ಅಧೀನದಲ್ಲಿದೆ. ಅದರಿಂದ ನಮಗೆ ಅನೇಕ ವಿಧವಾದಂಥ ತೊಂದರೆಗಳು ಕಾಣ್ತಾ ಇದೆ. ಭಕ್ತರಿಗೆ ಸಹಾಯ ಮಾಡಲು, ಉದ್ಧಾರ ಮಾಡಲು ಅನೇಕ ಜನ ದೇವಸ್ಥಾನಕ್ಕೆ ಬರ್ತಾರೆ. ತಮ್ಮ ಹಿರಿಯರ ಹೆಸರಲ್ಲಿ ಪೂಜೆ ಮಾಡಿಸ್ತಾರೆ ಅಥವಾ ದಾನಗಳನ್ನು, ಜಮೀನುಗಳನ್ನು, ಭೂದಾನಗಳನ್ನು, ಒಡವೆ ವಸ್ತುಗಳನ್ನು ಎಲ್ಲ ಮಾಡ್ತಿದ್ದಾರೆ. ಇದೆಲ್ಲವೂ ಸಹಿತ ದೇವಸ್ಥಾನಕ್ಕೆ ಸಮರ್ಪಣೆ ಆಗ್ತಾ ಇದೆ. ಆದರೆ ದೇವಸ್ಥಾನಕ್ಕೆ ಬಿದ್ದಂಥ ಹುಂಡಿಯ ಹಣಗಳು ಎಲ್ಲವೂ ಸಹಿತ ಸದ್ವಿನಿಯೋಗ ಆಗಬೇಕು. ಸರ್ಕಾರದ ಕಪಿ ಮುಷ್ಟಿಯಿಂದ ನಮ್ಮ ಧಾರ್ಮಿಕ ಸ್ವಾತಂತ್ರ್ಯ ನಮಗೆ ಬರಬೇಕು. ಯಾವುದೇ ಧರ್ಮಕ್ಕೆ ಈ ಥರ ಇಲ್ಲ. ಅವರವರ ಧರ್ಮದಂತೆ ಅವರು, ಮುಸಲ್ಮಾನರು ತಮ್ಮ ಮಸೀದಿಯಲ್ಲಿ ಅವರು ಕೆಲಸ ಮಾಡ್ಕೊಳ್ತಾರೆ, ಕ್ರಿಶ್ಚಿಯನ್ನರು ಅವರ ಧರ್ಮದಂತೆ ಅವರಲ್ಲಿ ಮಾಡ್ಕೊಳ್ತಾರೆ. ಅವ್ರಿಗೆ ಯಾರಿಗೂ ಸರ್ಕಾರ ಅವರಿಗೆ ನಮ್ಮ ಹಣದಿಂದ ಅವರಿಗೆ ಅನುದಾನಗಳನ್ನು ಕೊಡ್ತಾರೆ. ಯಾಕೆ ಇವೆಲ್ಲ ಧಾರ್ಮಿಕ ದತ್ತಿ ಇಲಾಖೆಗೆ ಬರುತ್ತೆ. ಯಾವುದರಿಂದ ನಮ್ಮಿಂದ ಯಾವುದೇ ಒಂದು ಮಸೀದಿಯಲ್ಲಿ ಚಂಡಿ ಹೋಮ ನಡೆಯಲ್ಲ, ಯಾವುದೇ ಒಂದು ಕ್ರಿಶ್ಚಿಯನ್ ಚರ್ಚ್ಗಳಲ್ಲಿ ಸಂಕಷ್ಟ ಚತುರ್ಥಿ ಪೂಜೆ ಇರಲ್ಲ, ವಿಶೇಷ ಅಲಂಕಾರ ಇರಲ್ಲ, ಅನ್ನದಾನ ಇರಲ್ಲ, ಇವೆಲ್ಲವೂ ಇಲ್ಲ. ಇದು ನಡೆಯೋದು ಬರೀ ಧಾರ್ಮಿಕ ದೇವಸ್ಥಾನಗಳಲ್ಲಿ ಮಾತ್ರ. ಆದರೆ ನಮಗೆ ಬಂದಂತಹ ಭಕ್ತರು ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ ದಾನ ಅನ್ನೋ ಶಬ್ದವನ್ನ ದೇವಸ್ಥಾನಕ್ಕೆ, ಮಠ ಮಂದಿರಗಳಿಗೆ ದಾನ ಮಾಡ್ತಿದ್ದಾರೆ. ಇದು ಸದ್ವಿನಿಯೋಗ ಆಗಬೇಕು. ಯಾಕಾಗ್ತಿಲ್ಲ ಅಂದರೆ ಸರ್ಕಾರದ ಕಪಿಮುಷ್ಟಿಯಿಂದ ನಾವು ಅದನ್ನು ಬಿಡಿಸ್ಕೊಳ್ಬೇಕಾಗಿದೆ. ಅದಕ್ಕೋಸ್ಕರ ನಾವು ಒಂದು ಚಿಕ್ಕ ಒಂದು ಹೋರಾಟವನ್ನು ನಾವೆಲ್ಲ ಹಮ್ಮಿಕೊಂಡಿದ್ದೀವಿ. ಅಂದರೆ ಏನಪ್ಪ, ಧಾರ್ಮಿಕ ಸಂಸ್ಥೆಗಳ ಮಹಾಸಂಘ ಅಂತ ರಾಜ್ಯ ಮಟ್ಟದ ಅಧಿವೇಶನ 4 ಮತ್ತು 5ನೇ ತಾರೀಕು ಬೃಹದಾಕಾರವಾದ ಸಮ್ಮೇಳನ ನಡೆಯುತ್ತೆ. ಯಾಕೆಂದ್ರೆ ನಾವು ಸರ್ಕಾರದ ಕಪಿಮುಷ್ಟಿಯಿಂದ ದೇವಸ್ಥಾನಗಳನ್ನು ಬಿಡಿಸಿಕೊಳ್ಳೋಕ್ಕೋಸ್ಕರ ಹೋರಾಟ ಮಾಡಬೇಕು. ನಮ್ಮದು ನಮಗೆ ಸ್ವಾತಂತ್ರ್ಯ ಬರಬೇಕು. ನಮ್ಮ ದೇವಸ್ಥಾನಗಳು ನಾವು ಮಾಡ್ತಕ್ಕಂಥ ಅನೇಕ ಧಾರ್ಮಿಕ ಕೆಲಸಗಳಿಗೆ ಸ್ವತಂತ್ರ ಇರಬೇಕು. ಈಗ ಸ್ವತಂತ್ರ ಇಲ್ಲ. ಅವರು ಹೇಳಿದಂತೆ ನಾವು ಕೇಳಬೇಕಾಗಿದೆ, ಬೇಕಾದ ಅನುದಾನಗಳನ್ನು ಕೇಳಬೇಕಾಗಿದೆ. ನಮಗೆ ಬೇಕಾದಷ್ಟು ಭಗವಂತ ಭಕ್ತಾದಿಗಳ ಸ್ವರೂಪದಲ್ಲಿ ಕೊಡ್ತಾ ಇದ್ದಾನೆ. ಆದ್ದರಿಂದ ಕರ್ನಾಟಕದಲ್ಲಿ ದೇವಸ್ಥಾನಗಳ ಆದಾಯ ಪಡೆಯುವಂತಹ ಸಂಸ್ಥೆಗಳು ದೊಡ್ಡ ದೊಡ್ಡ ದೇವಸ್ಥಾನಗಳಿವೆ. ಎಲ್ಲವೂ ಸಹಿತ ಜಿಲ್ಲಾ ವಾರವಾಗಿ ನಾವೇ ನೋಡಿಕೊಳ್ಳುವಂತಹ ಕೆಲಸ ಆಗಬೇಕು. ದೇವಸ್ಥಾನದ ಭೂಮಿಗಳು ಲೂಟಿ ಆಗ್ತಾ ಇದೆ, ಜಾಗಗಳು ಸಾರ್ವತ್ರಿಕವಾಗಿ ಕೇಳಕ್ಕಾಗ್ತಿಲ್ಲ, ಎಲ್ಲವೂ ಸಹಿತ ಲೂಟಿ ಆಗ್ತಾ ಇದೆ. ಒಬ್ಬರಿಗೋಸ್ಕರ ಅನೇಕ ದೇವಸ್ಥಾನದ ಜಾಗಗಳನ್ನೇ ಕೊಡ್ತಾ ಇದ್ದಾರೆ. ಇವೆಲ್ಲ ಗಮನ ಹರಿಸಬೇಕಾದ್ರೆ ದೇಶದಲ್ಲಿ ದೇವಸ್ಥಾನಗಳು ನಮ್ಮ ರಾಜ್ಯದಲ್ಲೂ ಸ್ವತಂತ್ರ ಆಗುವಂತಹ ಹೋರಾಟವನ್ನು ನಾವೆಲ್ಲ ಮಾಡಬೇಕಾಗಿದೆ. ಹೀಗೆ ವಸ್ತ್ರ ಸಂಹಿತೆ, ದೇವಸ್ಥಾನಕ್ಕೆ ಒಂದು ವಿಶೇಷವಾದಂತಹ ವಸ್ತ್ರ ಸಂಹಿತೆ ಅಂತ ನಮ್ಮಲ್ಲಿದೆ. ಹೇಗೆ ಅವರವರ ಧರ್ಮದಲ್ಲಿದೆಯೋ ನಾವು ನಮ್ಮ ಧರ್ಮದಲ್ಲಿ ಅದೇ ರೀತಿ ಈ ವಸ್ತ್ರ ಸಂಹಿತೆಯಿಂದ ಭಾಗವಹಿಸೋಣ ಅಲ್ಲವಾ? ಬನ್ನಿ, ಈ ಹೋರಾಟಕ್ಕೆ ನಾವು ಕೈ ಜೋಡಿಸೋಣ, ನಾವು ಬರೋಣ.